ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ News 81 Kannada. ನಾನು ರಾಣಿಗೌಡ. ಸತತ 18 ವರ್ಷಗಳಿಂದ ಕನ್ನಡ ನಾಡು ನುಡಿ ನೆಲ ಜಲ ಗಡಿ ವಿಚಾರದಲ್ಲಿ ರಾಜಿಯಾಗದೆ ಕನ್ನಡ ಪರವಾಗಿ ಹೋರಾಟಗಳನ್ನು ಮಾಡುತ್ತಾ ಬಂದಿರುವ ಅಪ್ರತಿಮ ಕನ್ನಡ ಪರ ಹೋರಾಟಗಾರರ, ಕನ್ನಡ ಪರ ನಾಯಕ, ಯುವ ನಾಯಕ, ಅಭಿಮಾನಿಗಳ ಹೃದಯ ಗೆದ್ದ ಕರವೇ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಜನನಾಯಕ, ಸಮಾಜ ಸೇವಕ ಅಬ್ಬಿಗೆರೆ ವಿನೋದ್ ಅವರಿಗೆ ಹುಟ್ಟುಹಬ್ಬವನ್ನು ಅಭಿಮಾನಿಗಳೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಿದರು.
ಅಬ್ಬಿಗೆರೆ ವಿನೋದ್ ಹುಟ್ಟುಹಬ್ಬ ಅರ್ಥಪೂರ್ಣವಾಗಿ ಆಚರಣೆ. ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಕಾರ್ಯಕ್ರಮ ಆಯೋಜನೆ. ನೂರಾರು ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗಿ. ಸತತ 18 ವರ್ಷಗಳಿಂದ ಕನ್ನಡಮ್ಮನ ಸೇವೆ, ಕನ್ನಡ ವಿಷಯದಲ್ಲಿ ರಾಜಿಯಾಗದೆ ಸೇವೆ ಸಲ್ಲಿಸುತ್ತಿರುವ ಅಬ್ಬಿಗೆರೆ ವಿನೋದ್. ಕನ್ನಡ ಪರ ಹೋರಾಟಗಾರರು ಆದ ಅಬ್ಬಿಗೆರೆ ವಿನೋದ್ ಸಾಕಷ್ಟು ಹೋರಾಟಗಳನ್ನ ಮಾಡಿಕೊಂಡು ಕರವೇ ನಾರಾಯಣಗೌಡ ನೇತೃತ್ವದಲ್ಲಿ ಸಾಕಷ್ಟು ಹೋರಾಟ, ಕಾವೇರಿ ನೀರಿನ ವಿಚಾರದಲ್ಲಿ ಹೋರಾಟವನ್ನ ಮಾಡಿಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲದೆ ನಾಮಫಲಕ ವಿಚಾರದಲ್ಲೂ ಕೂಡ ಹೋರಾಟ ಮಾಡಿ ನಾಮಫಲಕ ಬದಲಾವಣೆ ಮಾಡುವ ಹೋರಾಟವನ್ನು ಕೂಡ ಮಾಡಿದ್ದಾರೆ. ಅವರು ಹಲವಾರು ಅಭಿಮಾನಿಗಳನ್ನ ಹೊಂದಿದ್ದಾರೆ. ಹಲವು ರೀತಿಯ ಸಾಮಾಜಿಕ ಕಾರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದು ಸದಾ ಚಟುವಟಿಕೆಯಿಂದ ಓಡಾಡಿಕೊಂಡು ರಾಜ್ಯದ ಜನರಲ್ಲಿ ಭರವಸೆಯ ನಾಯಕ ಎಂದು ಪ್ರಖ್ಯಾತರಾಗಿದ್ದಾರೆ.
ಅಬ್ಬಿಗೆರೆ ವಿನೋದ್ರವರ ಸಹೋದರ ನಾನು. ಸುಮಾರು ಸಣ್ಣ ವಯಸ್ಸಲ್ಲೇ ಈತ ಕಾಲೇಜ್ ಬಿಟ್ಟಾಗಿಂದ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಮೊದಲು ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಲ್ಲಿ ಗುರುತಿಸ್ಕೊಂಡಿದ್ರು. ಆಗ ಅನೇಕ ಜನಪರ ಕಾರ್ಯಕ್ರಮ, ಓಡಾಟಗಳನ್ನು ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಆದರೆ ಅವರು ಈ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಬಣದಲ್ಲಿ ಈಗ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿದ್ದಾರೆ. ಇವರು ಇನ್ನು ಮುಂದೆ ಹೆಚ್ಚಿಗೆ ಹೆಚ್ಚಿಗೆ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಿ, ಕನ್ನಡ ಪರ ಹೋರಾಟ ಮಾಡಿ, ಕರ್ನಾಟಕಕ್ಕೆ ಕೀರ್ತಿ ತರಲಿ. ಎಲ್ಲಿ ಬಡವರು ಕನ್ನಡಿಗರಿಗೆ ಎಲ್ಲಿ ಅನ್ಯಾಯ ಆಗ್ತದೆ ಅಲ್ಲಿ ಸ್ಪಂದಿಸ್ಲಿ ಅಂತ ನಾವು ಕೇಳ್ಕೊಳ್ತೀವಿ.
ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಬೆಂಗಳೂರು ನಗರ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿದ್ದೀನಿ. ಏನಿವತ್ತು ನಮ್ಮೆಲ್ಲರ ಪ್ರೀತಿಯ ಯುವ ನಾಯಕ, ಅಚ್ಚುಮೆಚ್ಚಿನ ಆತ್ಮೀಯ ಸ್ನೇಹಜೀವಿಯಾದಂತಹ ಕರ್ನಾಟಕ ರಕ್ಷಣಾ ವೇದಿಕೆಯ ಅಪ್ರತಿಮ ಹೋರಾಟಗಾರ, ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದಂತಹ ಶ್ರೀಯುತ ಅಬ್ಬಿಗೆರೆ ವಿನೋದಣ್ಣರವರ ಜನ್ಮದಿನ. ನಾವು ಪ್ರತಿ ವರ್ಷ ವರ್ಷ ವರ್ಷದಂತೆ ಒಂದೊಂದು ವಿಭಿನ್ನವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೇವೆ. ಒಂದು ವರ್ಷ ವೃದ್ಧಾಶ್ರಮ, ಒಂದು ವರ್ಷ ಮಕ್ಕಳಾಶ್ರಮ, ಇನ್ನೊಂದು ವರ್ಷ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡೋದು, ಆ ಥರ ಮಾಡ್ತೀವಿ. ಈ ಸರಿ ಸ್ವಲ್ಪ ವಿಭಿನ್ನವಾಗಿರ್ಲಿ ಅಂತೇಳಿ ನಮ್ಮ ಅಬ್ಬಿಗೆರೆ, ಅವ್ರ ಹುಟ್ಟೂರು ಗ್ರಾಮದಲ್ಲಿ ಅಬ್ಬಿಗೆರೆಯಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ.
ಭಗವಂತ ಅವರಿಗೆ ಇನ್ನೂ ಆಯುಷ್ ಆರೋಗ್ಯ ಹೆಚ್ಚಿಗೆ ಕೊಟ್ಟು ನಮ್ಮ ಕನ್ನಡ ತಾಯಿ ಭಾಷೆಗೆ ಇನ್ನೂ ಹೆಚ್ಚೆಚ್ಚು ಸೇವೆ ಸಲ್ಲಿಸುವಂತ ಶಕ್ತಿ ನೀಡಲಿ ಅಂತೇಳಿ, ಹಾಗೆ ಅವ್ರ ಜೊತೆಲಿ ಹಗಲು ರಾತ್ರಿ ಅಂದಿರ ನಮ್ಮ ತಂಡದ ಲಿಂಗು, ಯೋಗಿ, ಶಂಕರು, ಶೇಖರ್, ಅಜ್ಮೀರ ನಾವೆಲ್ಲ ಅವ್ರ ಜೊತೆ ಇರ್ತೀವಿ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ. ನಿಮ್ಮನ್ನ ತಾಯಿ ಚಾಮುಂಡೇಶ್ವರಿ ಚೆನ್ನಾಗಿ ಮಡಗಿರ್ಲಿ ಅಂತೇಳಿ ಹಾರೈಸ್ತೀನಿ.
ಶ್ರೀ ಜ್ಯೋತಿಷಾಲಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಅವಿವಾಹಿತರಿಗೆ ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲಬಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು 560073. ದೂರವಾಣಿ ಸಂಖ್ಯೆ 9886648135 ಹಾಗೂ 9844351356. ನೂರಾರು ಸಂಖ್ಯೆಯಲ್ಲಿ ಸೇರಿದ ಅಭಿಮಾನಿಗಳು, ಸ್ನೇಹಿತರು, ಬಂಧು ಮಿತ್ರರು, ಹಿತೈಷಿಗಳು ಬೃಹತ್ ಹೂಮಾಲೆ, ಮೈಸೂರು ಪೇಟ ಶಾಲು ತೊಡಿಸಿ ನೆಚ್ಚಿನ ನಾಯಕನಿಗೆ ಶುಭ ಕೋರಿದ್ದಾರೆ. ಜೊತೆಗೆ ಸೇರಿದ ಕವಿಗಳು, ಸಾಹಿತಿಗಳು ಹಾಡು ಹಾಡುವ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ತಂದಿದ್ದಾರೆ.
ಸಮಸ್ತ ಕರುನಾಡಿನ ಜನತೆಗೆ ಅಬ್ಬಿಗೆರೆ ವಿನೋದ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿ ವರ್ಷದಂತೆ ನನ್ನ ಹುಟ್ಟುಹಬ್ಬವನ್ನ ನನ್ನ ಪ್ರೀತಿಸುವ ಹೃದಯಗಳು ಹಬ್ಬದ ರೀತಿ ಆಚರಿಸ್ತೀರಾ. ನನಗೆ ಇದ್ಯಾವುದೋ ಜನ್ಮದ ಪುಣ್ಯ ಅನ್ಸುತ್ತೆ. ನಾನು ಬೆಂಗಳೂರಿನ ಅಬ್ಬಿಗೆರೆ ಹತ್ರ ಇರುವ ಒಂದು ಗ್ರಾಮದಲ್ಲಿ ಜನಿಸಂತ ಯುವಕ. ಕನ್ನಡದ ಹೋರಾಟಗಳನ್ನ ಮಾಡ್ಕೊಳ್ತಾ, ಕನ್ನಡ ನಾಡು ನುಡಿ ಜಲ ಗಡಿ ವಿಚಾರದಲ್ಲಿ ಹೋರಾಟಗಳನ್ನು ಮಾಡ್ಕೊಳ್ತಾ, ನಾರಾಯಣಗೌಡರ ಆಶೀರ್ವಾದ, ತಾಯಿ ಭುವನೇಶ್ವರಿಯ ಆಶೀರ್ವಾದದಿಂದ ಇಡೀ ನಾಡಿನಲ್ಲಿ ಇವತ್ತು ಒಂದು ಅಬ್ಬಿಗೆರೆ ವಿನೋದ್ ಅಂದ್ರೆ ಒಂದು ಗುರುಸ್ಕೊಳ್ಳೋ ವ್ಯಕ್ತಿಯಾಗಿ ಬೆಳೆದಿದ್ದೀನಿ. ಅದಕ್ಕೆಲ್ಲ ಕನ್ನಡಿಗರ ಕರವೇಯ ಆಶೀರ್ವಾದ ಕಾರಣ. ಇದೇ ರೀತಿ ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇರಿ, ನಿಮ್ ಸಹಕಾರ ಆಗಿರ್ಲಿ. ನಾನು ಕಡೆ ಉಸಿರಿರೋ ತನಕ ಕನ್ನಡಕ್ಕೋಸ್ಕರ ದುಡಿತಾ ಇರ್ತೀನಿ. ಅದೇ ರೀತಿ ಕನ್ನಡದ ಹೋರಾಟಕ್ಕಾಗಿ ಯುವಕರನ್ನ ಕರೆತಂದು ಅವರನ್ನ ಕನ್ನಡದ ಹೋರಾಟದ ನಾಯಕರುಗಳನ್ನಾಗಿ ಮಾಡುವಂತ ಕೆಲಸ ಮಾಡ್ತಾ ಇರ್ತೀನಿ. ಹಾಗೆ ಇವತ್ತು ಈ ದಿನ ಪ್ರತಿ ವರ್ಷದಂತೆ ಈ ವರ್ಷನೂ ಒಂದು ಸಮಾಜಮುಖಿ ಕೆಲಸ ಮಾಡ್ಬೇಕು ಅಂತ ನನ್ನ ತಂಡದ ಸಹೋದರರು, ನಮ್ಮ ರಾಘು ಆಗಿರ್ಬೋದು, ಯೋಗಿ, ಲಿಂಗು ಇವರೆಲ್ಲ ಆಗಿರ್ಬೋದು, ಅಣ್ಣ ಈ ರೀತಿ ಈ ವರ್ಷ ಒಂದು ವಿಭಿನ್ನವಾಗಿ ಮಾಡ್ಕೊಳ್ಳೋಣ ಅಂದಾಗ ನೀವ್ ಏನ್ ಮಾಡ್ತೀರಾ ಗೊತ್ತೇ, ಏನೋ ಮಾಡಿಯಪ್ಪ, ಜನಕ್ಕೆ ಒಳ್ಳೇದಾಗ್ಬೇಕು ಅಂತ ಹೇಳ್ದೆ. ಆ ಒಂದು ವಿಚಾರ ಇಟ್ಕೊಂಡು ಇವತ್ತು ಬ್ಲಡ್ ಕ್ಯಾಂಪು ಮತ್ತೆ ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಮಾಡಿದ್ದಾರೆ. ತುಂಬಾ ಜನ ಬೆಳಗಿನಿಂದ ಬಂದು ಈಗಾಗ್ಲೇ ಬ್ಲಡ್ ಅನ್ನ, ರಕ್ತದಾನವನ್ನ ಮಾಡ್ತಾ ಇದ್ದಾರೆ. ಹಾಗೆ ಇದೇನ್ ಇವತ್ತು ಫೆಸಿಲಿಟಿ ಅದನ್ನ ಉಪಯೋಗಿಸ್ಕೊಳ್ಳುವಂತ ಕೆಲ್ಸನ ಪ್ರತಿಯೊಬ್ರು ಮಾಡ್ತಾ ಇದ್ದಾರೆ.
ನಾನು ಮದ್ವೆ ಆಗಿ ಬಂದಾಗಿಂದ ಇದು 8ನೇ ವರ್ಷದ ಬರ್ತ್ಡೇನ ಆಚರಿಸ್ತಾ ಇರೋದು ಹುಡುಗರೆಲ್ಲ ಸೇರಿ. ತುಂಬಾ ಹೆಮ್ಮೆ ಅನ್ಸುತ್ತೆ ಈ ತರ ಹುಡುಗರು ಇಷ್ಟು ಜನ, ಇಷ್ಟು ಪ್ರೀತಿ ಎಲ್ಲಾರ್ದು ನಾವು ಸಂಪಾದನೆ ಮಾಡಿದೀವಿ ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಯಾವ್ದೋ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು ಅಂತಾನೆ ಹೇಳ್ಬೋದು.
ಈ ವರ್ಷ ಕೂಡ ಪ್ರತಿ ವರ್ಷದಂತೆ, ಪ್ರತಿ ವರ್ಷ ಇದು ಮಾಡೋದೇನೆ ಹಾಗೇನೆ ಇದೆ. ಈ ವರ್ಷ ಕೂಡ ಎಲ್ಲ ಹುಡುಗರು ಸೇರ್ಕೊಂಡು ಇಷ್ಟು ಅದ್ದೂರಿಯಾಗಿ ಮಾಡಿದ್ದಾರೆ. ನಾನಾಗ್ಲಿ, ನಮ್ಮ ಮನೆಯವರಾಗ್ಲಿ, ನಾವು ಕೊನೆ ಉಸಿರಿರೋವರ್ಗುನು ನಾವೆಲ್ಲರಿಗೂ ಹೀಗೆ ಥ್ಯಾಂಕ್ಫುಲ್ನೆಸ್ ನ ಇಟ್ಕೊಂಡಿರ್ತೀವಿ ಅಂತ ಹೇಳ್ತೀವಿ.
ಇವತ್ತೇನೇನು ಮಾಡಿದ್ರು? ಹುಟ್ಟುಹಬ್ಬ ಪ್ರಯುಕ್ತ ಏನೇನು ಮಾಡಿದ್ರು?
ಇವತ್ತು ಬ್ಲಡ್ ಕ್ಯಾಂಪ್ ಮಾಡಿದ್ದಾರೆ. ಅಂದ್ರೆ ಆರೋಗ್ಯ ತಪಾಸಣೆ ಎಲ್ಲ, ಫ್ರಮ್ ಬಾಡಿ ಟು ಟೋ ಆರೋಗ್ಯ ತಪಾಸಣೆ ಇದೆ. ಹಾಗೆ ಬ್ಲಡ್ ಡೊನೇಷನ್ ಇದೆ. ಯಾರಿಗೆ ಇಷ್ಟ ಇದೆ ಅವರು ಬ್ಲಡ್ ಡೊನೇಷನ್ ಕೂಡ ಮಾಡ್ಬೋದು ಇವತ್ತು. ಇದಿಷ್ಟು ಪ್ರೋಗ್ರಾಮ್ಸ್ ಸದ್ಯಕ್ಕೆ ಅನ್ಕೊಂಡು ಮಾಡ್ತಾ ಇದಾರೆ. ಇನ್ನ ಮುಂದಕ್ಕೆ ಸಂಜೆ ಕಾರ್ಯಕ್ರಮ ನೋಡ್ಬೇಕು. ಗೌರಿ ವಿನೋದ್.
Prashanth Kenganahalli, News 81 Kannada, Dasarahalli.